ಸೊ ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋ ಒಳಗೆ ಏನಪ್ಪಾ ಅಂದ್ರೆ ನಿಮ್ಗೆ ಹೇಳ್ದಂಗೆ ಪೇರೆಂಟ್ಸ್ ಇಂದ ಗೇಮ್ ಇತ್ತು. ಕೆಲವೊಬ್ರಿಗೆ ಲಕ್ ಇತ್ತು, ಕೆಲವೊಬ್ರಿಗೆ ಲಕ್ ಇರ್ಲಿಲ್ಲ. ಆ ವಿಡಿಯೋ ನೋಡ್ಕೊಂಡ್ ಬಂದಿರಿ. ಮತ್ತು ಇವತ್ತಿಂದ ಈ ವಿಡಿಯೋ ಒಳಗೆ ಏನಪ್ಪಾ ಅಂದ್ರೆ ಪೇರೆಂಟ್ಸ್ಗಳ school ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳ್ಯಾರ. ವಿಡಿಯೋ ನೋಡ್ಕೊಂಡ್ ಬರ್ರಿ.
ನಮ್ಮ ವಿಭಾಗದ ಅಪರ ಆಯುಕ್ತರಾದಂಥ ಶ್ರೀಯುತ ಈಶ್ವರ ಉಳ್ಳಾಗಡ್ಡಿಯವರು ಹಾಗೂ ಅವರ ತಂಡದವರು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನು ಸ್ವಾಗತಿಸಬೇಕು ಅಂತ ಹೇಳ್ತೇನೆ.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಸ್ವಾಗತಿಸಲಿದ್ದಾರೆ.
ಇನ್ನೊಮ್ಮೆ ನಾನು ನಮ್ಮ ವಿಭಾಗದ ಅಪರ ಆಯುಕ್ತರಾದಂಥ ಶ್ರೀಯುತ ಈಶ್ವರ ಉಳ್ಳಾಗಡ್ಡಿ ಅವರನ್ನ ಹೂವು ನೀಡುವುದರ ಮೂಲಕ ಸ್ವಾಗತಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಆ ವಿಭಾಗದ ಎಲ್ಲ ತಂಡದವರನ್ನು ಸಹ ಆತ್ಮೀಯವಾಗಿ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆತ್ಮೀಯವಾದಂಥ ಸ್ವಾಗತವನ್ನ ಕೋರ್ತೇನೆ. ತಾವು ದಯಮಾಡಿ ಸ್ವೀಕರಿಸಬೇಕು. ಸ್ವಾಗತ, ಸುಸ್ವಾಗತ. ಈಗ ನಮ್ಮ ಕಾರ್ಯಕ್ರಮ ಮುಂದುವರಿತಾ ಇದೆ. ಈಗ ಪಾಲಕರು ಮಾತಾಡ್ತಾ ಇದ್ರು, ಆ ಪಾಲಕರ ಮಾತನ್ನ ಮುಂದುವರಿಸಲಿಕ್ಕೆ ಬಯಸ್ತೇನೆ.
ಆಗಮಿಸಿರುವಂತಹ ಶಿಕ್ಷಣ ಇಲಾಖೆಯ ಹಿರಿಯ ಸಕಲ ಅಧಿಕಾರಿಗಳಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ತಮ್ಮ ನಿಮ್ಮೆಲ್ಲರ ಪರವಾಗಿ, ಪಾಲಕರ ಪರವಾಗಿ ಮತ್ತು ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ ಸುಸ್ವಾಗತವನ್ನು ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ ಎಲ್ಲರೂ. ಅದೇ ರೀತಿಯಾಗಿ ಈ ಒಂದು ವೇದಿಕೆ ಎಲ್ಲ ಅಪೂರ್ವ ವೇದಿಕೆಯಾಗಿರುತ್ತದೆ. ಯಾಕಂದ್ರೆ ನಾವು ಶಿಕ್ಷಣವನ್ನು ಮುಗಿಸಿರ್ತೇವೆ, ಡಿಗ್ರಿನೂ BA ಮಟ್ಟ ಶಿಕ್ಷಣವನ್ನು, ಉನ್ನತ ಶಿಕ್ಷಣವನ್ನು ಪಡೆದಿರುತ್ತಿದ್ರು ಇಂಥ ಒಂದು ವೇದಿಕೆಯಲ್ಲಿ ಈ ರೀತಿ ಪ್ರೀತಿ, ವಿಶ್ವಾಸ ಮತ್ತು ಒಂದು ಅವಿನಾಭಾವ ಸಂಬಂಧ ಅನ್ನೋದು ಈ ಒಂದು ಶಾಲೆಯಲ್ಲಿ ನಾನು ಕಂಡು ಬರ್ತಾ ಇದೆ. ಎಲ್ಲರಲ್ಲಿ, ಮಕ್ಕಳಲ್ಲಿ ಆಗಿರ್ಬೋದು, ಪಾಲಕ ಪೋಷಕರಲ್ಲಿ ಆಗಿರ್ಬೋದು, ಅದೇ ರೀತಿ ಸಕಲ ಶಿಕ್ಷಣೇತರ ಸಿಬ್ಬಂದಿಗಳಲ್ಲಿ ಆಗಿರ್ಬೋದು, ನಮಗೆ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮಗೊಂದು ಹೆಮ್ಮೆ ವಿಷಯ ಆಗಿದೆ. ಯಾಕಂದ್ರೆ ಈ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಲ್ಲಿ ನಮ್ಮ ಊರು ಇರೋದ್ರಿಂದ ಅಲ್ಲಿ ಮೂರು ಶಾಲೆ ಇದೆ. ಮೂರು ಶಾಲೆ ಇದ್ರು ಈ ರೀತಿ ಉನ್ನತ ಶಿಕ್ಷಣ ಅಂದ್ರೆ ಕ್ವಾಲಿಟಿ ಎಜುಕೇಶನ್ ಮತ್ತು ಈ ಇಂಗ್ಲಿಷ್ ಮೀಡಿಯಂ, ಇಂಗ್ಲಿಷ್ ಮಾಧ್ಯಮ ಅನ್ನೋದು ನಮಗ ಇಲ್ಲಿ ಅವಕಾಶ.
ಯಾರಾದರೂ ಮತ್ತೆ ಮಾತಾಡೋರು ಇದ್ದೀರಾ? ಬನ್ನಿ.
ವೇದಿಕೆ ಮೇಲೆ ಆಸನರಾಗಿದ್ದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಹಾಗೂ ನನ್ನ ಮುದ್ದು ಮಕ್ಕಳಿಗೆ. ಇನ್ನ ಏನ್ ಮಾತಾಡ್ತೀನಿ ಅನ್ನೋದು ನನಗ ಗೊತ್ತಿಲ್ಲ, ಯಾಕಂದ್ರೆ ಸಡನ್ಲಿ ಹೇಳಿದಾರೆ, ನಾನು ಸಡನ್ಲಿ ಬಂದೇನಿ. school ಬಗ್ಗೆ ಹೇಳ್ಬೇಕಂದ್ರೆ ನಂಬರ್ 1 ಐತಲ್ಲ ಶಾಲೆ ಹೆಸರು, ಅದ್ರ ತಕ್ಕ ಹಾಗ ನಂಬರ್ 1 ಐತಿ. ಇನ್ನೊಂದೇನ್ ಹೇಳ್ಬೇಕಂದ್ರೆ ಮೊನ್ನೆ ನಮ್ದು ರಿಸಲ್ಟ್ ನೋಡಕ್ ಕರೆದಿದ್ರು. ಅವಾಗ ನನ್ನ ಮಗಳು ಒಂದಕ್ಕ ಒಂದ್ ಪ್ರತಿಯೊಂದು ಸಬ್ಜೆಕ್ಟ್ನಾಗ ಔಟ್ ಆಫ್ ಔಟ್ ತಗೊಂಡಿದ್ದಳು. ಅದೇ ಇನ್ನೊಬ್ಬ ಮಗ ಸ್ವಲ್ಪ ಕಡಿಮೆ ತಗೊಂಡಿದ್ದ. ಅದಕ್ಕೆ ನಾ ಏನ್ ಮಾಡಿದೆ, ಅಲ್ಲೇ ಟೀಚರ್ ಸ್ವಲ್ಪ ಗದರಿಸಿದೆ, ಯಾಕಂದ್ರೆ ನಾವು ಸರಿ ಅಭ್ಯಾಸ ಮಾಡಂಗಿಲ್ಲ, ಸ್ವಲ್ಪ ಹೇಳ್ರಿ ಟೀಚರ್ ಅಂತ ಹೇಳಿ. ಅವಾಗ ಟೀಚರ್ ಏನಂದ್ರು, ಎಲ್ಲ ಅಭ್ಯಾಸ ಮಾಡ್ತಾನ್ರಿ ಕರೆ, ಗಲಾಟೆ ಭಾಳ ಮಾಡ್ತಾನ್ರಿ, ಸ್ವಲ್ಪ ಮಾತಾಡ್ತಾನ್ರಿ, ಹೇಳಿದ ಮಾತು ಕೇಳಂಗಿಲ್ಲ ಅಂತಂದ್ರ. ಅದಕ್ಕೆ ನಾನು ಅಂದೆ, ಟೀಚರ್ ನಾವಂತೂ ಹೊಡೆದ್ರೆ ಬಡದ್ರೆ ನಾವು ಅಂತೂ ಏನೂ ಕೇಳಕ್ ಬರೋದಿಲ್ಲ ಇಲ್ಲಿ, ಅವು ಎರಡು ಕಟೀರಿ, ನಾವಂತೂ ಕೇಳೋದಿಲ್ಲ, ಆದ್ರೆ ನಿಮ್ ಹೆದರಿಕೆ ಒಳಗೆ ಇಟ್ಕೊಳ್ರಿ ಅವನ ಅಂತ ಹೇಳಿ ಹೋದೆ. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ, ನಾನು ಒಂದು government school ಒಳಗ ಕಲ್ತಿದ್ದೇನೆ. ಹೆಡ್ ಮಾಸ್ಟರ್ ಅಂದ್ರೆ ಹೆಡ್ ಆಫೀಸ್ಗಷ್ಟ ಸೀಮಿತ ಆಗಿರ್ತಾರಂತ ನಮ್ದು ಅನಿಸಿಕೆ ಇತ್ತು. ಆದ್ರೆ ಈ ಸ್ಕೂಲಿಗೆ ಬಂದಾಗ ಹೆಡ್ ಮಾಸ್ಟರ್ ಹೆಡ್ ಆಫೀಸ್ದಾಗ ಇರೋದೇ ಇಲ್ಲ. ನೀವು ನೋಡ್ಬೇಕು, ಔಟ್ ಆಫ್ ಯಾವಾಗಾದ್ರೂ ಹೊರಗೆ ಬಂದಾಗ ಹೆಡ್ ಮಾಸ್ಟರ್ ಎಲ್ಲದಾರ ಅಂದ್ರೆ ಔಟ್ ಸೈಡೇ ಇರ್ತಾರೆ. ಒಂದ್ ಅಲ್ಲಿ ನೀರಿಂದಾದ್ರೂ ನೋಡ್ತಿರ್ತಾರ, ಮಕ್ಕಳನ್ನಾದ್ರೂ ನೋಡ್ತಿರ್ತಾರ, ಅಥವಾ ಅಡಿಗೆದಿದ್ರು ನೋಡ್ತಿರ್ತಾರ. ಅಂದ್ರೆ ನನ್ನ ಅನುಭವ ಹಿಂಗಾಗೈತಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಟೀಚರ್ಸ್ ಅಷ್ಟೇ, ನನ್ನ ಮಕ್ಕಳು ನಾನು ಮೊದ್ಲು ಇಂಗ್ಲೀಷ್ ಮೀಡಿಯಂ ಹಾಕಿದ್ದೆ. ಇಲ್ಲ ಹೆಚ್ಚಾಗಿ ಪಾಲಕರಿದ್ದಾರೆ ಏನಂತೇಳಿ ಇಂಗ್ಲೀಷ್ ಮೀಡಿಯಂದಿಂದ ತೆಗೆದಕ್ಕೆ ಇಲ್ಲಿ ಕನ್ನಡ ಸ್ಕೂಲಿಗೆ ಹಾಕಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಫಸ್ಟ್ ಅವ್ರು ಸರಿ ಅಭ್ಯಾಸ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ನನ್ನ ಮಕ್ಕಳು ಔಟ್ ಆಫ್ ಔಟ್ ತಗೊಳ್ತಾರೆ ಅಂದ್ರೆ ನಂಗೆ ಹೆಮ್ಮೆ ಅನಿಸ್ತೈತಿ. ಇಷ್ಟು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪೇರೆಂಟ್ಸ್ಗಳ school ಬಗ್ಗೆ ಇರುವಂತಹ ಅಭಿಪ್ರಾಯಗಳನ್ನ ಹೇಳಿದಾರೆ. ಈಗ ನೆಕ್ಸ್ಟ್ ವಿಡಿಯೋ ಏನಪ್ಪಾ ಅಂದ್ರೆ ಟೀಚರ್ಸ್ಗಳು ಕೆಲವೊಂದು ಕಾಯ್ದೆಗಳ ಬಗ್ಗೆ ಹೇಳಿದಾರೆ. ಅವನ್ನ ನಿಮಗೆ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ಈ ವಿಡಿಯೋ ನೀವು ಫೇಸ್ಬುಕ್ ನೋಡಾಕತ್ರು ಫಾಲೋ ಮಾಡ್ರಿ, ಯೂಟ್ಯೂಬ್ನಾಗ ನೋಡಾಕತ್ರ ಲೈಕ್ ಮಾಡ್ರಿ. ಹಿಂದಿನ ವಿಡಿಯೋಗಳಿಗೆಲ್ಲ ಸಪೋರ್ಟ್ ಮಾಡಿದಂಗ ಈ ವಿಡಿಯೋಗೂ ಸಪೋರ್ಟ್ ಮಾಡ್ರಿ. Thank you.